Hi hello welcome back to my YouTube channel. ಈ ವಿಡಿಯೋನ ನೋಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ನಮ್ಮನೆ ಗೃಹಪ್ರವೇಶದ ಬಗ್ಗೆ ಹಿಂದಿನ ಎರಡು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅಪ್ಡೇಟ್ ಕೊಟ್ಟಿದ್ದೆ. ಮುಂದೆ ಎಲ್ಲ ಏನೇನಿದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. I hope ಹಿಂದಿನ ಎರಡು ವಿಡಿಯೋಗಳನ್ನ ನೀವೆಲ್ಲ ನೋಡಿದ್ದೀರಾ ಅನ್ಕೋತೀನಿ. ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ. ಅದಕ್ಕಿಂತ ಮುಂಚೆ ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ಏನಂದರೆ ಗಂಗೆನ ಹೊತ್ಕೊಂಡಿರ್ತಕ್ಕಂಥ ಇಬ್ಬರು ಮೂವರ ಮೇಲೆ ದೇವರು ಬಂದಿರೋದನ್ನ ನೀವು ನೋಡ್ಬೋದು. ಇಲ್ಲಿಂದ ಇದೇ ರೀತಿ ಮೆರವಣಿಗೆ ಮಾಡ್ಕೊಂಡು ಮನೆಯವ್ರಿಗೆ ಹೋಗ್ತೀವಿ. ಮನೆ ಹತ್ರ ಹೋದ್ಮೇಲೆ ಏನೇನೆಲ್ಲ ಇದೆ ಅಂದ್ಬಿಟ್ಟು ನಿಮಗೆ ಮನೆ ಹತ್ರ ಹೋದ್ಮೇಲೆ ಹೇಳ್ತೀನಿ. ಮೆರವಣಿಗೆ ಮನೆ ಹತ್ರ ಬಂದಾಯಿತು. ಮೆರವಣಿಗೆ ಬಂದಾದ್ಮೇಲೆ ನಮ್ಮ ಮನೆ ಒಳಗಡೆ ಮೊದಲು ಗೋಮಾತೆನ ಕರ್ಕೊಂಡು ಹೋಗುವಂಥದ್ದು ಸಂಪ್ರದಾಯ. ದೇವ್ರುಗಳು ಆಲ್ರೆಡಿ ಮನೆ ಹತ್ರ ಬಂದಿರೋದನ್ನ ನೀವು ನೋಡ್ತಾ ಇದ್ದೀರಾ. ದೇವ್ರುಗಳು ಮನೆ ಹತ್ರ ಬಂದ ನಂತರ ದೇವ್ರುಗಳು ಕಳಸ ಹಾಗೂ ಹಸುನ ಒಳಗಡೆ ಕರ್ಕೊಬರುವಂಥದ್ದು ನಮ್ಮ ಸಂಪ್ರದಾಯ. ಹಸುಗೆ ಬೆಲ್ಲ ಅಕ್ಕಿ ಕೊಡೋ ಮೂಲಕ ಒಳಗಡೆ ಕರ್ಕೊಂಬಂದ್ಬಿಟ್ಟು ಹಾಲು ಕರ್ಕೊಂಡು ಆ ಹಾಲನ್ನ ಉಗ್ಸಿಸ್ತೀವಿ. ಸೊ ಆ ಹಾಲು ಉಗ್ಸಿದಾದ್ಮೇಲೆ ಗೋಪೂಜೆ ಮಾಡಿ, ಗೋಪೂಜೆ ಮಾಡಿದ ನಂತರ ಹೋಮ ಇತ್ತು. ಹೋಮ ಇದ್ದಾದಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಸತ್ಯನಾರಾಯಣ ಸ್ವಾಮಿ ಪೂಜೆ ಆದಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡಿಕೊಂಡು ಫೋಟೋ ತೊಗೊಂಡು ತುಂಬ ಚೆನ್ನಾಗಿ ನಮ್ಮ ಮನೆ ಗೃಹಪ್ರವೇಶ ನೆರವೇರ್ತು. ಹೋಪ್ಫುಲಿ ನಮ್ಮ ಮನೆ ಗೃಹ ಪ್ರವೇಶದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.